ಸುದ್ದಿಪ್ರಸಾರ ವೀಕ್ಷಕರಿಗೆ ಸ್ವಾಗತ. ಕೆಲವು ಮಾಧ್ಯಮಗಳಲ್ಲಿ ಮಂಡ್ಯ ಮೈಶುಗರ್ ಸಕ್ಕರೆ ಕಾರ್ಖಾನೆ ಬಗ್ಗೆ ತಪ್ಪು ಮಾಹಿತಿ ಪ್ರಕಟಿಸಿರುವುದಕ್ಕೆ ಅಧ್ಯಕ್ಷ ಗಂಗಾಧರಗೌಡ ಸ್ಪಷ್ಟನೆ. ಮೈಶುಗರ್ ಕಾರ್ಖಾನೆ ಆರ್ ಬಿ ಟೆಕ್ ಕಂಪನಿಗೆ ಎಲ್ಲಾ ಬಾಕಿಯನ್ನು ಚುಕ್ತಾ ಮಾಡಿರುತ್ತಾರೆ ಎಂಬುವುದು ತಪ್ಪು ಮಾಹಿತಿ ಆಗಿರುತ್ತದೆ. ಒಳ ಒಪ್ಪಂದ ಎಂಬ ಪದವನ್ನು ಬಳಸಿ ಪಾರದರ್ಶಕವಾಗಿ ನಡೆಯುತ್ತಿರುವ ಕಂಪನಿಯನ್ನು ಜನತೆಗೆ ತಪ್ಪು ಸಂದೇಶವನ್ನು ನೀಡಿರುವುದು ವಿಷಾದನೀಯ ಎಂದು ಅಧ್ಯಕ್ಷ ಸಿಡಿ ಗಂಗಾಧರಗೌಡ ವಿವರಣೆ ನೀಡಿದರು. ಕಳೆದ ಏಪ್ರಿಲ್ 12, 2025 ರಂದು ನಡೆದ ರೈತರ ಮುಖಂಡರ ಸಭೆಯಲ್ಲಿ ಪೂರ್ಣ ಮಾಹಿತಿಯನ್ನು ನೀಡಿದ್ದು, ಜೊತೆಗೆ ಕಂಪನಿಯ ಅಧ್ಯಕ್ಷರಾಗಿ ಕಳೆದ ಸಾಲಿನಲ್ಲಿ ಕಂಪನಿಗೆ ಆಗಿರುವ ಲಾಭವನ್ನು ತಮಗೆ ಮಾಹಿತಿ ನೀಡಿರುತ್ತೇನೆ. ಆರ್ ಬಿ ಟೆಕ್ ಕಂಪನಿ ಜೊತೆ ಮೈಶುಗರ್ ಕಂಪನಿಯು 2 ವರ್ಷಗಳ ಅವಧಿಗೆ 2024ರಿಂದ 2025, 2025ರಿಂದ 2026 ಟೆಂಡರ್ ಪ್ರಕಾರ ಕರಾರು ಮಾಡಿಕೊಂಡಿರುತ್ತದೆ. ಕಳೆದ ಹಂಗಾಮಿನಲ್ಲಿ ಆರ್ ಬಿ ಟೆಕ್ ಕಂಪನಿಗೆ ಆಗಿರುವ ನಷ್ಟದ ಬಗ್ಗೆ ಸರ್ಕಾರಕ್ಕೆ ಮಾಹಿತಿ ಕೊಡಬೇಕಾದುದು ನನ್ನ ಜವಾಬ್ದಾರಿ ಆಗಿರುತ್ತದೆ ಎಂದರು.
ಟೆಕ್ ಅಂತಕ್ಕಂಥ ಕಂಪನಿಯ ಮೂಲಕ ಮೈಸೂರು ಸಕ್ಕರೆ ಕಾರ್ಖಾನೆ ಸುಮಾರು 2,01,750 ಕಬ್ಬನ್ನು ನುಡಿಸಿರ್ತಕ್ಕಂಥದ್ದು ಮತ್ತು ಅಲ್ಲಿನ ಎಲ್ಲ ಆರ್ಥಿಕ ಚಟುವಟಿಕೆಗಳನ್ನು ಈಗಾಗಲೇ ತಮ್ಮೆದುರುಗಡೆ ಕೂಡ ಮಾತಾಡಿದ್ದೀವಿ. ಈಗ ಕೆಲವು ಆತ್ಮೀಯ ಸ್ನೇಹಿತರು ಆಡಳಿತ ಮಂಡಳಿಯ ಜೊತೆ ಆರ್ಬಿಟೆಕ್ ಕಂಪನಿ ಒಳ ಒಪ್ಪಂದ ಅಂತಕ್ಕಂಥ ಪದ ಬಳಸೋದ್ರ ಮೂಲಕ ಒಂದು ಸಕ್ಕರೆ ಕಾರ್ಖಾನೆಯ ಪಾರದರ್ಶಕತೆಯನ್ನ ಅನುಮಾನದಿಂದ ನೋಡ್ತಕ್ಕಂಥ ವಿಚಾರ ಸಂಬಂಧಪಟ್ಟಂಗೆ ಹೇಳ್ತಕ್ಕಂಥದ್ದು ಇಷ್ಟೇ. ಒಳ ಒಪ್ಪಂದ ಅಂತಕ್ಕಂಥ ಪದಕ್ಕೆ ಅರ್ಥನೇ ಇಲ್ಲ. ನಾವು ಟೆಂಡರ್ ಮೂಲಕ ಕರೆದು 2024, 25, 25, 26ಕ್ಕೆ ಅವ್ರಿಗೆ ಗುತ್ತಿಗೆಯನ್ನು ಕೊಟ್ಟಿರ್ತಕ್ಕಂಥದ್ದು ತಮಗೆಲ್ಲರೂ ಕೂಡ ಮಾಹಿತಿ ಕೊಟ್ಟಿದ್ದೀನಿ, ಸತ್ಯ. ಆದರೆ ಕಳೆದ ಬಾರಿ ನಮ್ಮ 1970 ಎಲ್ಲವೂ ಕೂಡ ಬಾಯ್ಲಿಂಗ್ ಹೌಸ್ನ ನ್ಯೂನತೆಗಳಿಂದ ಅವರ ನಮ್ಮ ಒಪ್ಪಂದದ ಪ್ರಕಾರ ಅವರು ರಿಕವರಿ ಕೊಡ್ಲಿಕ್ಕೆ ಆಗದೇ ಇದ್ದಾಗ ಆ ಎಲ್ಲ ಮಾಹಿತಿಗಳನ್ನು ಸರ್ಕಾರದ ಗಮನಕ್ಕೆ ಸೆಳೆಯಬೇಕಾದ್ದು ನನ್ನ ಜವಾಬ್ದಾರಿ ಆಗಿರೋದ್ರಿಂದ ಅವರ ಒಂದು ಎಲ್ಲ ಮಾಹಿತಿಯನ್ನು ಸರ್ಕಾರದ ಗಮನಕ್ಕೆ ಸೆಳೆದಿದೆ. ಮತ್ತು ಈ ವಿಚಾರದಲ್ಲಿ 2023-24 ಹಂಗಾಮಲ್ಲಿ ನಡೆದಿರ್ತಕ್ಕಂಥ ಕೆಲವು ನ್ಯೂನತೆಗಳನ್ನು ಕೂಡ ಸರಿಪಡಿಸ್ತಾ ನಿಟ್ಟಿನಲ್ಲಿ ಮತ್ತೆ ಅಲ್ಲಿ ಯಾವುದೇ ರೀತಿಯ ನಮ್ಮ ಕಂಪನಿಗೆ ನಷ್ಟ ಆಗಿದ್ರೆ ಅದನ್ನು ಕೂಡ ಆ ಒಂದು ಆಡಳಿತ ಮಂಡಳಿ ಜವಾಬ್ದಾರಿ ಹೊತ್ತಿರ್ತಂಥವ್ರಿಗೆ ನಾವು ಅದನ್ನ ಸರ್ಕಾರದ ಮೂಲಕ ಹೇಳೋದ್ರ ಮೂಲಕ ಅದಕ್ಕೂ ಕೂಡ ಕ್ರಮ ತಗೊಳ್ಳಿಕ್ಕೆ ನಾವು ಜವಾಬ್ದಾರಿ ಇದ್ದೀವಿ. 24-25ನೇ ಸಾಲಿನಲ್ಲಿ ನಾವು ಯಶಸ್ವಿಯಾಗಿ ಮಾಡಿರ್ತಕ್ಕಂಥ ಕ್ರಷಿಂಗು ಮತ್ತೊಂದು ಎಲ್ಲಾ ಮಾಹಿತಿಗಳು ನಿಮಗೆ ಕೊಟ್ಟಿದ್ದೀವಿ. ಬಹಳ ಮುಖ್ಯವಾಗಿ ಹೇಳ್ತಕ್ಕಂಥದ್ದು ಏನಂದ್ರೆ, ಆರ್ಬಿಟೆಕ್ಗೆ ನಾವು ಕಡಾಖಂಡಿತವಾಗಿ ಪೂರ್ಣ ಪ್ರಮಾಣದ ಪೇಮೆಂಟ್ ಮಾಡಿಲ್ಲ. ನಿಮ್ಗೆಲ್ಲರೂ ಕೂಡ ಈಗಾಗಲೇ ಆ ಒಪ್ಪಂದದ ಮಾಹಿತಿ ಕೊಟ್ಟಿದ್ದೀನಿ ಮತ್ತು ಈ ಮಾಹಿತಿನೂ ಕೊಡ್ತಾ ಇದ್ದೀನಿ. ನಾವು ಒಪ್ಪಿಗೆ ಮಾಡಿಕೊಟ್ಟಿರ್ತಕ್ಕಂಥದ್ದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದು 2.5 ಲಕ್ಷ ಟನ್ಗೆ. ಆದರೆ ನಾವು ಕ್ರಶ್ ಮಾಡಿದ್ದು 2 ಲಕ್ಷ ಟನ್ ಮಾತ್ರ. ಅದಕ್ಕೆ ಸಂಬಂಧಪಟ್ಟಂತ ಪೇಮೆಂಟ್ ನ ಮಾತ್ರ ನಾವು ಕೊಟ್ಟಿದ್ದೀವಿ ಹೊರತು ಪೂರ್ಣ ಎಲ್ಲಾ ಬಾಕಿ ಚುಕ್ತಾ ಅಂತ ಹೇಳಿದ್ರಲ್ಲ, ಮಾಡಿಲ್ಲ. ಉಳಿದಿರ್ತಕ್ಕಂಥ 50,000 ಟನ್ ಕೊಡ್ಬೇಕಾಗಿರ್ತಕ್ಕಂಥ 4.5 ಕೋಟಿ ಅವ್ರು ಏನ್ ಕೊಡ್ಬೇಕು, ಅದರಲ್ಲಿ 2024-25ಕ್ಕೆ ಕಂಪನಿ ಕರಾರು ಪ್ರಕಾರ ಜವಾಬ್ದಾರಿ ಇದೆ. ಯಾವುದೇ ಕಾರಣಕ್ಕೂ ಸಕ್ಕರೆ ಕಾರ್ಖಾನೆಗೆ ಮೈಶುಗರ್ಗೆ ಆರ್ಬಿಟೆಕ್ ಇಂದ ಆಗಿರ್ತಕ್ಕಂಥ ನಷ್ಟವನ್ನ ತುಂಬಿಕೊಳ್ಳಿಕ್ಕೆ ನಮ್ಗೆಲ್ಲ ಅವಕಾಶನೂ ಇದೆ. ನಾವು ಕೂಡ ಪೂರ್ಣ ಪ್ರಮಾಣದಲ್ಲಿ ಕೊಟ್ಟಿಲ್ಲ, ನಿಮಗೆ ನಮ್ಮ ಅಕೌಂಟ್ಸ್ ಮಾಹಿತಿನೇ ಕೊಡ್ತಾ ಇದೀವಿ. ಜೊತೆಗೆ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತ ಹಲವಾರು ಕಾರ್ಯಕ್ರಮಗಳನ್ನ ನಾವು ಈ ಬಾರಿ ಕಂಪನಿಯಲ್ಲಿ ಕೈಗೆತ್ತಿಕೊಳ್ತಾ ಇದ್ವಿ. ಸುಮಾರು 5 ಲಕ್ಷ ಟನ್ ಒಪ್ಪಿಗೆ ಆಗಿದೆ. ಆ ಒಪ್ಪಿಗೆ ನುರ್ಸೋ ಸಂಬಂಧ 12ನೇ ತಾರೀಕು ರೈತರ ಸಭೆಯಲ್ಲಿ ಪರಿಪೂರ್ಣವಾಗಿ ಎಲ್ಲ ಮಾಹಿತಿಯನ್ನ ನಮ್ಮ ರೈತ ಬಂಧುಗಳಿಗೆ ಕೊಡೋದ್ರ ಮೂಲಕ ನಾವು ಜೂನ್ ಅಂತ್ಯದಲ್ಲಿ ಕಡಾಖಂಡಿತವಾಗಿ ಸಕ್ಕರೆ ಕಾರ್ಖಾನೆಯನ್ನ ನಾವು ಪ್ರಾರಂಭ ಮಾಡ್ತೀವಿ ಅಂತ ಈಗಾಗಲೇ ಭರವಸೆ ನೀಡಿದ್ವಿ. ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ 2023-24ರ ತನಕ 2005-6ರಿಂದ ಸುಮಾರು 649 ಕೋಟಿ ಸರ್ಕಾರದ ನೆರವನ್ನ ಮೈಸೂರು ಕಾರ್ಖಾನೆ ಪಡೆದಿದೆ. 649 ಕೋಟಿ ಸರ್ಕಾರದ ನೆರವನ್ನ ಮೈಸೂರು ಸಕ್ಕರೆ ಕಾರ್ಖಾನೆ ಪಡೆದಿಲ್ಲ. ಒಂದು ರೂಪಾಯಿನೂ ಕೂಡ 2024-25ನೇ ಸಾಲಿನಲ್ಲಿ ಮೈಸೂರು ಸಕ್ಕರೆ ಕಾರ್ಖಾನೆ ಪಡೆದಿಲ್ಲ. ಆದಾಗ್ಯೂ ಕೂಡ ಅಕ್ಕಪಕ್ಕದ ಕೊಪ್ಪ, ದೊಡ್ಡಿ ಈ ಎಲ್ಲ ರೈತರಿಗೂ ಕೂಡ ಆ ಸಕ್ಕರೆ ಕಾರ್ಖಾನೆಗಳು ಹಣವನ್ನು ಪಾವತಿ ಮಾಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಮೈಶುಗರ್ 100ಕ್ಕೆ 100 ಭಾಗ ರೈತರಿಂದ ಯಾವುದೇ ರೀತಿಯ ಒಂದು ಬಾಕಿಯನ್ನು ಉಳಿಸ್ಕೊಂಡಿಲ್ಲ. ಜೊತೆಗೆ 2024-25ನೇ ಸಾಲಿನಲ್ಲಿ ನಮ್ಮ ಹೊಸ ರೋಟರಿ ಫಿಕ್ಸ್ ಮಾಡಿ ತ್ರಿವೇಣಿ ಟರ್ಬೈನ್ ಇಂದ 3 ಕೋಟಿ 71 ಲಕ್ಷ ಕೊಟ್ಟಿದ್ದೀವಿ. ಮತ್ತು BBMPಗೆ 6 ಕೋಟಿ ರೂಪಾಯಿ ಆಸ್ತಿ ತೆರಿಗೆ ಇದ್ದಂತ ಸಂದರ್ಭದಲ್ಲಿ OTS ಮಾಡಿ 2 ಕೋಟಿ 1 ಲಕ್ಷ ಕೊಟ್ಟಿದ್ದೀವಿ. ಬಹಳ ಮುಖ್ಯವಾಗಿ ನಮ್ಮ ಕಾರ್ಮಿಕ ಬಂಧುಗಳು ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂತ 4 ಮತ್ತು 5ನೇ ವೇತನದ ಶಿಫಾರಸಿನ ಅನ್ವಯ 3 ಕೋಟಿ 32 ಲಕ್ಷವನ್ನ ಕಾರ್ಮಿಕ ಬಂಧುಗಳಿಗೂ ಕೊಟ್ಟಿದ್ವಿ. ಇದೆಲ್ಲರ ಜೊತೆಗೆ 2025-26ನೇ ಸಾಲಿನಲ್ಲಿ ನಮ್ಮ ಕಾರ್ಖಾನೆ ಯಶಸ್ವಿಯ ಸುಮಾರು 6 ಕೋಟಿ 50 ಲಕ್ಷ ರೂಪಾಯಿ ಆಲ್ರೆಡಿ ಮಾಡಿದ್ವಿ.
ಈ 15 ಲಕ್ಷ 16 ಲಕ್ಷ 16 ಕೋಟಿ ಏನ್ ನಾವು ಎಕ್ಸ್ಪೆಂಡಿಚರ್ ಮಾಡಿದ್ವಿ, ಇದು ಯಾವುದಕ್ಕೂ ಕೂಡ ಸರ್ಕಾರದಿಂದ ಯಾವುದೇ ನೆರವನ್ನ ನಾವು ಪಡೆದಿಲ್ಲ. ನಮ್ಮ ಒಂದು ಆಲೋಚನೆ ಪ್ರಕಾರ 2025-26ರಲ್ಲೂ ಕೂಡ ಕಳೆದ 20 ವರ್ಷಗಳಿಂದ ಮೈಸೂರು ಸಕ್ಕರೆ ಕಾರ್ಖಾನೆಗೆ ಆರ್ಥಿಕ ಸಹಕಾರವನ್ನು ಏನ್ ನೀಡಿತ್ತು ನಮ್ಮ ಸರ್ಕಾರ ಅಥವಾ ಯಾವುದೇ ಸರ್ಕಾರ ಬಂದರೂ ಕೂಡ ಈ ಬಾರಿ ಯಾವುದಾದ್ರೂ ರೂಪದಲ್ಲಿ ಸಕ್ಕರೆ ಕಾರ್ಖಾನೆ ನುಡಿಸ್ಲಿಕ್ಕೆ ಆರ್ಥಿಕ ಸಹಕಾರವನ್ನ ಸರ್ಕಾರದಿಂದ ಪಡಿದಲೇ ಮಾಡಬೇಕು ಅಂತಕ್ಕಂಥ ಒಂದು ಆಶಯವನ್ನು ಕೂಡ ಇಟ್ಕೊಂಡಿದ್ದೀವಿ. ಹಾಗಾಗಿ ಯಶಸ್ವಿ ಸಕ್ಕರೆ ಕಾರ್ಖಾನೆಯನ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮೆಲ್ಲ ರೈತ ಬಂಧುಗಳು, ಕಾರ್ಮಿಕ ಮುಖಂಡರು, ಸಂಘಟನೆ ಮುಖಂಡರು, ಎಲ್ಲ ಮಾಧ್ಯಮ ಸ್ನೇಹಿತರು ಅಪಾರವಾದ ನಮ್ಮ ಮೈಸೂರು ಸಕ್ಕರೆ ಕಾರ್ಖಾನೆ ಬಗ್ಗೆ ವಿಶ್ವಾಸವನ್ನು ಹೊಂದಿದ್ದೀರಾ. ನಾವು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮೆಲ್ಲರ ಆಶಯವನ್ನು ನೀರು ತೀರಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಮುಂದಾಗ್ತೀವಿ. ಬಹಳ ಮುಖ್ಯವಾಗಿ ಸಕ್ಕರೆನ, ಮೊಲಾಸಿಸ್ನ, ಫ್ರೆಶ್ ಮಟ್ಟ ಮತ್ತು ಅಂಟು ಸಕ್ಕರೆನ ಎಲ್ಲವನ್ನೂ ಕೂಡ ಪಾರದರ್ಶಕವಾಗಿ ಮಾಡಿದೀವಿ. ಈ ಸಲ ದಾಖಲೆ ಪ್ರಮಾಣದಲ್ಲಿ 14,150 ರೂಪಾಯಿ ದಾಖಲೆ ಪ್ರಮಾಣದಲ್ಲಿ ಮೊಲಾಸಿಸ್ ಮಾರಾಟ ಮಾಡಿದ್ದೀವಿ. ಎಲ್ಲವೂ ಕೂಡ ಪಾರದರ್ಶಕವಾಗಿ ಟೆಂಡರ್ ಮೂಲಕನೇ ನಾವು ಇಲ್ಲಿ ತನಕಲೂ ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಜೊತೆಗೆ ದಿನಗಳನ್ನ ಕಾಣ್ತಾರೆ ಅಂತಕ್ಕಂಥ ಒಂದು ವಿಚಾರವನ್ನು ತಮ್ಮ ಮುಂದೆ ಮಂಡಿಸ್ತಾ, ಬಹಳ ಮುಖ್ಯವಾಗಿ ಸಕ್ಕರೆ ಕಾರ್ಖಾನೆಯಲ್ಲಿ ಹಲವಾರು ವರ್ಷಗಳಿಂದ ಕೆಲವು ಸಕ್ಕರೆ ಕಾರ್ಖಾನೆ ಆಸ್ತಿಗಳು ಒತ್ತುವರಿ ಮತ್ತೆ ಬೇರೆಯವರ ಒಂದು ಅನುಭವದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ನಾವೆಲ್ಲ ದಾಖಲೆಗಳನ್ನು ತಗೊಂಡು ಆ ಒಂದು ಯಾವ ಬೇರೆಯವರ ಅನುಭವದಲ್ಲಿವೆ ಆ ಎಲ್ಲ ಆಸ್ತಿಗಳನ್ನ ಸಕ್ಕರೆ ಕಾರ್ಖಾನೆ ಸುಪರ್ದಿಗೆ ತಗೊಳ್ತಕ್ಕಂಥ ನಿಟ್ಟಲ್ಲೂ ಕೂಡ ಕ್ರಮ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಮೈಸೂರು ಕಾರ್ಖಾನೆಗೆ ಆರ್ಬಿಟೆಕ್ ಇಂದ ಆಗಿರ್ತಕ್ಕಂಥ ನಷ್ಟವನ್ನ ಕರಾರಿನ ಪ್ರಕಾರ 1 ರೂಪಾಯಿನೂ ಕೂಡ ಬಿಡದಲೇನೆ ನಾವು ವಸೂಲು ಮಾಡಲಿಕ್ಕೆ ಜವಾಬ್ದಾರಿದ್ದೀವಿ. ಮೈಸೂರು ಸಕ್ಕರೆ ಕಾರ್ಖಾನೆ ಆಸ್ತಿಯನ್ನ ಒಂದೇ ಒಂದು ಇಂಚು ಕೂಡ ಯಾರೇ ಪ್ರಭಾವಿಗಳೇ ಇದ್ರೂ ಕೂಡ ಆ ಆಸ್ತಿಯನ್ನ ಸುಪರ್ದಿ ತಗೊಳ್ತಕ್ಕಂಥ ವಿಚಾರದಲ್ಲಿ ಯಾವುದೇ ರಾಜಿ ಕೂಡ ಇಲ್ಲ. 25-26 ಹಂಗಾಮಗೂ ಕೂಡ ಯಶಸ್ವಿಯಾಗಿ ನಾವು ಸಕ್ಕರೆ ಕಾರ್ಖಾನೆ ನಡೆಸಿ ರೈತರ ಮತ್ತು ಕಾರ್ಮಿಕರ ಮತ್ತು ಬಹಳ ಮುಖ್ಯವಾಗಿ ಕಾರ್ಖಾನೆ ಹಿತೈಷಿಗಳು ಮತ್ತು ನಿಮ್ಮೆಲ್ಲ ನೆಚ್ಚಿನ ಮಾಧ್ಯಮ ಸ್ನೇಹಿತರನ್ನ ವಿಶ್ವಾಸವನ್ನು ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖರಾಗ್ತೀವಿ ಅಂತಕ್ಕಂಥ ಮಾಹಿತಿಯನ್ನ ತಮ್ಮ ಮೂಲಕ ಎಲ್ರಿಗೂ ಕೂಡ ತಿಳಿಸ್ಲಿಕ್ಕೆ ಬಯಸ್ತೀವಿ.